ಏನ್ ಎಷ್ಟು ಮಿರಾಕಲ್ ಆಯ್ತಂದ್ರೆ ನನ್ನ ಲೈಫಲ್ಲಿ, ಇಲ್ಲಿಂದ ತಗೊಂಡೋಗಿ ಅದು ಒಂದೇ ದಿನ ಸರ್ ಇಟ್ಟಿದ್ದು ಮನೆಯಲ್ಲಿ. ನೆಕ್ಸ್ಟ್ ಡೇಗೆ ಎಷ್ಟು ನೆಗೆಟಿವ್ ಎನರ್ಜಿ ಸಕ್ಕಾಗಿತ್ತು ಅಂದ್ರೆ, ಬಾಳೆಹಣ್ಣು, ತೆಂಗಿನಕಾಯಿ ಅಂದ್ರೆ ನಮ್ಮ ಮನೇಲಿ ಇದ್ದ ನೆಗೆಟಿವ್ ಎನರ್ಜಿ ಎಲ್ಲ ಅದು ಎಳ್ಕೊಂಡು ಅದು ಕಪ್ಪಗಾಗೋಗಿತ್ತು. ನೈಟ್ ಮಲ್ಕೊಂಡಿದ್ದಕ್ಕೆ ಗುರುಗಳು ಹೇಳಿದ್ರು ನಮಗೆ, ಕನ್ಸಲ್ಲಿ ದೇವಿ ಚಾಮುಂಡೇಶ್ವರಿ ರೂಪದಲ್ಲಿ ಅಥವಾ ಚೌಡೇಶ್ವರಿ ರೂಪದಲ್ಲೇ ಬಂದು ದರ್ಶನ ಕೊಡ್ತಾರೆ ನಿಮ್ಗೆ ಇವತ್ತಿಂದ ಅಂತ. ಅವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ನನಗೆ ಚೌಡೇಶ್ವರಿ ತಾಯಿ ಬಂದು ದರ್ಶನ ಕೊಟ್ರು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಕಾಳ ಭದ್ರಕಾಳಿ ದೇವಸ್ಥಾನ. ವೀಕ್ಷಕರೇ, ಭಕ್ತರ ಹಳ್ಳಿಗೆ ಕಷ್ಟ ಅಂತ ಬರುವ ಭಕ್ತರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಲು ಕಾಳ ಭದ್ರಕಾಳಿ, ಕಾಳರಾತ್ರಿ, ರಕ್ತ ಕಾಟೇರಮ್ಮ, ಚೌಡೇಶ್ವರಿ ಮಹಾದುರ್ಗೆ ಒಂದೇ ಸ್ಥಳದಲ್ಲಿ ನೆಲೆಸಿರುವುದು ಪುಣ್ಯ ಇದು. ಮಾಟ ಮಂತ್ರ, ಶತ್ರುಗಳ ಕಾಟ, ಕಣ್ಣು ದೃಷ್ಟಿ, ನರ ದೃಷ್ಟಿ, ಪೀಡೆ ಪಿಶಾಚಿಗಳ ಕಾಟ, ಎಂಥದ್ದೇ ಸಮಸ್ಯೆ ಇರುವವರು ಈ ದೇವಸ್ಥಾನದ ಒಳಗೆ ಎಂಟ್ರಿ ಆಗುತ್ತಿದ್ದಂತೆ ದೇಹದಲ್ಲಿರುವ ನೆಗೆಟಿವಿಟಿ ದೂರ ಆಗಿ ಪಾಸಿಟಿವಿಟಿ ಬಂದು ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತದೆ ಈ ತಾಯಿ. ಸಂಕಲ್ಪ ಸಿದ್ಧಿ ಕಳಸವನ್ನು ಕಟ್ಟಿ ಭಕ್ತರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತಿರುವ ಕಾಳ ಭದ್ರಕಾಳಿ ಪುಣ್ಯಕ್ಷೇತ್ರವು ಇರುವುದಾದರೂ ಎಲ್ಲಿ ಗೊತ್ತಾ ವೀಕ್ಷಕರೇ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಭಕ್ತರಹಳ್ಳಿ ಗ್ರಾಮ, ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ.
ನಾವು ಇಂಥ ಸಮಸ್ಯೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಸರ್ವವಿಷ್ಣುಮಯಂ ಜಗತ್ತು. ಈಗ ಒಂದೇ ಶ್ಲೋಕದಲ್ಲಿ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ, ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮಸ್ತೆ ಅನ್ನೋ ಶ್ಲೋಕಗಳಿದ್ದಾವೆ. ಅದರಲ್ಲಿ ನನ್ನ ಕೈಲಿ ಆಗಲ್ಲ, ಅಮ್ಮವರ್ಗ ಅಮ್ಮನ ಕಡೆಯಿಂದ ಯಾವ ಕೆಲಸವೂ ಆಗಲ್ಲ ಅನ್ನೋದು ನಾವು ಅವರು ಅವಳ ಶಕ್ತಿನಾಗಲಿ ಅವಳ ಗುಣಗಾನ ಮಾಡಬಹುದೇ ವಿನಃ ನಾವು ಇಂಥದ್ದೇ ಮಾಡ್ತಾಳೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಇನ್ನೊಂದೇನೆಂದರೆ ಮೇಲಾಗಿ ಇಲ್ಲಿ ಕಟ್ಟಿಸ್ತಾರಂಥ ಒಂದು ಕಳಶ ಬಂದು ಅದು ಸಂಕಲ್ಪ ಸಿದ್ಧಿ ಕಳಶ ಅಂತ ಮೊದಲೇ ಅದರಲ್ಲಿ ಎಲ್ಲ ತಾಂತ್ರಿಕ ವಸ್ತುಗಳನ್ನು ಹಾಕಿ ಅದನ್ನು ಒಂದು ಒಳ್ಳೆಯ ಪ್ರಾಣ ಪ್ರತಿಷ್ಠೆ ಕಳಾಕರ್ಷಣೆ ಕೊಟ್ಟು ಆವೇಶ ಮಾಡಿಸಿ ಬಹಳ ಅದ್ಭುತವಾಗಿ ಕೊಟ್ಟಿರ್ತೀರಿ. ಅವನ್ನ ನಾವೇ ನನ್ನ ಕೆಲವು ಸರಿ ನಂಬಕ್ಕೆ ಕುತೂಹಲ. ಒಂದು ಸರಿ ಎರಡು ಸರಿ ಕಟ್ತಾರೆ, ಮತ್ತೆ ಬಂದು ಹೇಳ್ತಾರೆ ನಮ್ಮ ಕೆಲಸ ಆಗಿದೆ, ಈ ಥರ ಆಗಿದೆ, ಹಿಂಗಾಗಿದೆ ಅಂತ. ಅವ್ರ ಸಮಸ್ಯೆಗಳೇನಿದ್ರೂ ಸಹ ಬಂದು ನಮ್ಮ ಹತ್ರ ಹೇಳ್ಕೊಳ್ತಾರೆ. ಅದಕ್ಕಾಗಿ ಇಂಥದ್ದು ಹಾಗಲ್ಲ ಇಂಥದ್ದು ಅನ್ನೋದು ಏನಿಲ್ಲ. ತಾಯಿ ಕೈಲಿ ಆಗದಿರೋಂಥದ್ದು ಏನಿದೆ? ಅವ್ರ ನಂಬಿಕೆಯಿಂದ ಬಂದು ಅಮ್ಮನಿಗೆ ಶರಣಾಗತಿ ಆಗಿ ಒಂದು ಮಹಾಸಂಕಲ್ಪ ಸಿದ್ಧಿ ಕಳ್ಳ ಕಟ್ಟಿ ಆ ಕೆಲಸ ಆಗದೇ ಇರೋಂಥದ್ದಕ್ಕಾಗಲಿ ಯಾವುದೇ ಒಂದು ತಡೆ ಇದ್ದರೆ ಪ್ರತಿಯೊಂದು ಬಂದು ಇಲ್ಲಿ ಕಟ್ಟಿ ತೆಗೆಸ್ತಾರೆ. ಅಂದರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಅದು ಅಷ್ಟೇ ರಿಸಲ್ಟ್ ಬರ್ತಾಯಿದೆ ರಿಸಲ್ಟ್ ಬರ್ತಾಯಿದೆ ಅಂತ. ಹಂಗಾಗಿ ಸಾವಿರಾರು ಜನ ಈ ಕ್ಷೇತ್ರಕ್ಕೆ ಬರ್ತಾಯಿದ್ದಾರೆ. ಬಂದವ್ರಿಗೊಂದು ಅನುಕೂಲ ಆಗಲಿ ಅಂಥೇಳಿ ಇದನ್ನು ಕ್ರಮಬದ್ಧವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಹರ್ಷಿತಾ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾವು ನಾನು ತುಂಬ ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ನನ್ನಲ್ಲಿ ನೆಗೆಟಿವ್ ಎನರ್ಜಿ ಇದ್ದಿದ್ದೇ ನನಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಏನಾಗ್ತಾಯಿತ್ತಂದರೆ, ರಾತ್ರಿ ಮಲ್ಕೊಂಡಾಗ ಯಾರೋ ಬಂದು ಕತ್ತಿಸ್ಕೋದು, ಮತ್ತು ಮೇಲೆ ಕುತ್ಕೊಂಡು ಒಂಥರ ಹಿಂಸೆ ಕೊಡೋದು, ಮತ್ತು ಏನೇನೋ ಕೆಟ್ಟ ಕೆಟ್ಟದಾಗಿ ಪಕ್ಕದಲ್ಲಿ ಬಂದು ಮಲ್ಕೊಂಡು ಎದೋಳಕ್ಕೆ ಬಿಡ್ತಾ ಇರಲಿಲ್ಲ, ಓದಕ್ಕೆ ಬಿಡ್ತಾ ಇರಲಿಲ್ಲ, ಆ ಥರ ಎಲ್ಲ ಆಗ್ತಾಯಿತ್ತು. ಸೊ ಗೂಗಲಲ್ಲಿ ಬ್ರೌಸ್ ಮಾಡಿದ್ದಕ್ಕೆ ಈ ಭದ್ರಕಾಳಿ ಕ್ಷೇತ್ರ ಪೀಠ ಗೊತ್ತಾಯಿತು ನಮಗೆ. ಸೊ ನಮ್ಮ ಡ್ಯಾಡಿ ಹೆಲ್ಪಿಂದ ನಾನು ಇಲ್ಲಿಗೆ ಬಂದೆ. ಸೊ ಬಂದ ಮೇಲೆ ಗುರುಗಳು ಸಂಕಲ್ಪ ಸಿದ್ಧಿ ಕಳಶ ಕಟ್ಸಿದ್ರು. ಕಳ್ಸ್ಕೊಂಡು ಇಲ್ಲಿಂದ ಹೋದ್ಮೇಲೆ ಏನಾಯ್ತಂದರೆ, ಹೋಗುವಾಗ ಅಂದರೆ ಈ ಥರ ಕಟ್ಟೋಡಿಸ್ಕೊಂಡು ನೀರು ಹಾಕಿಸ್ಕೊಂಡೆಲ್ಲ ಹೋದ್ಮೇಲೆ ಏನಾಯ್ತಂದರೆ, ಗುರುಗಳು ತಾಯಿ ಮೇಲೆ ಚೌಡೇಶ್ವರಿ ವಿಗ್ರಹ ಇದೆಯಲ್ಲ, ಅದ್ರ ಮೇಲೆ ಇದ್ದಿದ್ದ ಒಂದು ಬೇವಿನ ಸೊಪ್ಪು, ಹೂವು ಮತ್ತು ನಿಂಬೆಹಣ್ಣು ಹಾರ ನಮಗೆ ಕೊಟ್ಟಿದ್ರು. ಅದನ್ನು ನಿಮ್ಮ ಮಲ್ಕೊಳ್ಳೋ ರೂಮಲ್ಲಿ ತಗ್ಲಾಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಭದ್ರಕಾಳಿ ಅಮ್ಮನವ್ರದ್ದು ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ ಕೊಟ್ಟಿದ್ರು. ಅದೇನು ಎಷ್ಟು ಮಿರಾಕಲ್ ಆಯ್ತಂದರೆ ನನ್ನ ಲೈಫಲ್ಲಿ, ಇಲ್ಲಿಂದ ತೊಗೊಂಡೋಗಿ ಅದು ಒಂದೇ ದಿನ ಸರ್ ಇಟ್ಟಿದ್ದು ಮನೆಯಲ್ಲಿ. ನೆಕ್ಸ್ಟ್ ಡೇಗೆ ಎಷ್ಟು ನೆಗೆಟಿವ್ ಎನರ್ಜಿ ಸಕ್ಕಾಗಿತ್ತು ಅಂದರೆ, ಬಾಳೆಹಣ್ಣು, ತೆಂಗಿನಕಾಯಿ ಅಂದರೆ ನಮ್ಮ ಮನೇಲಿ ಇದ್ದಿದ್ದ ನೆಗೆಟಿವ್ ಎನರ್ಜಿ ಎಲ್ಲ ಅದು ಎಳ್ಕೊಂಡು ಅದು ಕಪ್ಪಗಾಗೋಗಿತ್ತು. ಅದನ್ನು ತೆಗೆದು ಈಚೆ ಬಿಸಾಕಿದ್ರು. ಹೂವಿನ ಹಾರ ಹಾಕಿದ್ವಲ್ಲ, ಅದರಿಂದ ನಾನು ಮಲ್ಕೊ ನೈಟ್ ಮಲ್ಕೊಂಡಿದ್ದಕ್ಕೆ ಗುರುಗಳು ಹೇಳಿದರು ನಮಗೆ, ಕನಸಲ್ಲಿ ದೇವಿ ಚಾಮುಂಡೇಶ್ವರಿ ರೂಪದಲ್ಲಿ ಅಥವಾ ಚೌಡೇಶ್ವರಿ ರೂಪದಲ್ಲೇ ಬಂದು ದರ್ಶನ ಕೊಡ್ತಾರೆ ನಿಮಗೆ ಇವತ್ತಿಂದ ಅಂತ. ಅವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ನನಗೆ ಚೌಡೇಶ್ವರಿ ತಾಯಿ ಬಂದು ದರ್ಶನ ಕೊಟ್ಟರು. ಆಮೇಲೆ ಅದೇನಾಯ್ತಂದರೆ, ನಾನು ಒಳಗಡೆ ಪೇತ ಬಾಧೆ ಇತ್ತಲ್ವ, ನಾನು ಯಾವತ್ತೂ ಪೇತನ ನೋಡೇ ಇರಲಿಲ್ಲ. ಸೊ ಅದು ಈಚೆ ಬಂದು ನನ್ನನ್ನು ಹಿಂಗೆ ನೋಡಿಬಿಟ್ಟು ನನ್ನನ್ನು ಎದ್ರುಕೊಂಡು ಓಡೋಯ್ತು, ಇಲ್ಲಿಂದ ನೀರು ಹಾಕಿಸ್ಕೊಂಡು ಹೋಗಿದ ತಕ್ಷಣ. ಅದು ನನ್ನಲ್ಲಿ ಮೆರಾಕಲ್ ನಡೀತು. ಆಮೇಲೆ ಕಾಲೇಜಿಗೆ ಸೇರ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಕಂಪ್ಯೂಟರ್ ಕ್ಲಾಸಿಗೆ ಹೋಗೋಕೆ ಆಗ್ತಾ ಇರಲಿಲ್ಲ. ಇಲ್ಲಿ ಒಂದೇ ಸತಿ, this is the second time I am coming here. So ಒಂದು ಸತಿಗೇನೆ ಅಷ್ಟು ಪ್ರಾಬ್ಲಮ್ಸ್ ನಿವಾರಣೆ ಆಗಿದೆ. Very nice, very happy. ಯಾಕಂದರೆ ತುಂಬ ಕಡೆ ಸುತ್ತಿದ್ದೀವಿ ನಾನು ನಮ್ಮಪ್ಪ, ನನ್ನಲ್ಲಿ ಪ್ರಾಬ್ಲಮ್ ಇದೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಸೊ ಇಲ್ಲಿಗೆ ಬಂದ ಮೇಲೆ ತಾಯಿ ಕೃಪಾ ಕೃಪೆಯಿಂದ, ಗುರುಗಳ ಕೃಪೆಯಿಂದ. ಗುರುಗಳ ಬಗ್ಗೆ ಅಂದರೆ ಒಂದು ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲ ಕಡೆ ಅಂದರೆ ನಾನು ಎಲ್ಲ ಕಡೆ ದೇವಸ್ಥಾನಕ್ಕೆ ಸುತ್ತಾಡಿದ್ದೀನಿ, ಬಟ್ ಈ ದೇವಸ್ಥಾನಕ್ಕೆ ಬಂದಾಗ ಒಂಥರ ಸ್ವಂತ ಮನೆಗೆ ಬಂದಂಗೆ ಅನಿಸುತ್ತೆ, ಸ್ವಂತ ತಾಯಿ ಹತ್ರ ಬಂದಂಗೆ ಅನಿಸುತ್ತೆ. ಫಸ್ಟ್ ಡೇ ಇಲ್ಲಿಗೆ ಬಂದಾಗ ನಾನು ತುಂಬ ಹತ್ಕೊಂಡು ಬಂದಿದ್ದೆ ಗುರುಗಳ ಹತ್ರ. ಏನನ್ಬಿಟ್ಟು ನನಗೆ ಆಗ್ತಾ ಇಲ್ಲ, ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ಮೈಯಲ್ಲಿ ತುಂಬ ತೊಂದರೆ ಆಗ್ತಾ ಇದೆ. I mean ನಾನು ಎಷ್ಟೋ ಸತಿ ನಮ್ಮ ಅಪ್ಪಂಗೂ ಗೊತ್ತಿಲ್ಲ, ಸೂಸೈಡ್ ಅಟೆಂಪ್ಟ್ ಎಲ್ಲ ಮಾಡ್ಕೊಳಕ್ಕೆ ಟ್ರೈ ಮಾಡಿಬಿಟ್ಟಿದ್ದೀನಿ. ಸೊ ಅಷ್ಟು ಪ್ರಾಬ್ಲಮ್ಸ್ ಇತ್ತು, ಇಲ್ಲಿ ಬಂದಮೇಲೆ ಸಾಲ್ವ್ ಆಯಿತು.
ಅವರು ಹೇಳ್ತಾರದಂತೂ ನೂರಕ್ಕೆ ನೂರು ಸತ್ಯ. ಅವ್ರು ಬಂದು ನಮ್ಮ ಹತ್ರ ಕುಂತ್ಕೊಂಡು ಪ್ರಶ್ನೆ ಹೇಳಕ್ಕೆ ಮುಂಚೆನೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ಅಂದರೆ ಅವರಲ್ಲಿ ಏನೇನು ಆಗ್ತಾಯಿದೆ, ಏನೇನು ಆತಂಕಗಳಿದ್ದಾವೆ ಅಂತ. ರಾತ್ರಿ ಹೊತ್ತು ಮಲಗಬೇಕಂದ್ರೆ ಮಲಗಬೇಕಂದ್ರೇ ಕಷ್ಟಕರವಾಗಿ ಬ ತುಂಬ ಭಯ. ಆಮೇಲೆ ಹೇಳಿದ್ವಿ ನಾವು, ಭಯ ಪಡೋಕೆ ಹೋಗ್ಬೇಡಿ, ಅಮ್ಮ ಇದ್ದಾರೆ, ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಳ್ಳಿ ಅಂತ. ಆಮೇಲೆ ಅವ್ರ ತಂದೆಯವರು ತುಂಬ ಉತ್ತಮರು. ಆಮೇಲೆ ಕೇಳಿದೆ ಏನಾಗ್ತಾಯಿದೆ ನಿಮಗೆ ಅಂತ. ಅವರಲ್ಲಿ ಏನು ಸಮಸ್ಯೆ ಇದೆ ಎಲ್ಲ ಹೇಳಿದ್ರು. ಅಂದರೆ ಮಲಗಬೇಕಾದ್ರೆ ಅವರು ಯಾರೋ ಬಂದು ಕುತ್ತಿಗೆ ಇಸ್ಕಂಗೆ ಆಗೋದು, ಮೇಲೆ ತುಳ್ದಂಗೆ ಆಗೋಂಥದ್ದು, ಕಾಲಿಟ್ಕೊಂಡು ಎಳ್ದಂಗೆ ಆಗುವಂಥದ್ದು, ಮೇಲೆ ಮುಂದೆ ಹೋಗ್ತಾದ್ರೆ ಯಾರೋ ಹಿಂದೆ ಹಿಂಬಾಲ್ಸಂಗೆ ಆಗುವಂಥದ್ದು, ನೂರಾರು ಸಮಸ್ಯೆಗಳು ಅವರು ಹೇಳ್ತಾ ಇದ್ದಾಗೆ.
ಹಾಂ, ಕರೆಕ್ಟು.
ಇನ್ನೊಂದೇನೆಂದರೆ
ಆಮೇಲೆ ಇನ್ನೊಂದು ಎಕ್ಸ್ಪೀರಿಯನ್ಸ್, ಸಾರಿ ಗುರುಗಳೇ ಮಧ್ಯದಲ್ಲಿ ಮಾತಾಡ್ಬಿಟ್ಟೆ. ನಮ್ಮ ನಮಗೆ ಕಾಯಿ ಕೊಟ್ಟರು, ನಾವು ಹೋಮ ಮಾಡಿಸಿದ್ವಿ, ಅದಕ್ಕೆ ಕಾಯಿ ಕೊಟ್ಟರು. ನಮ್ಮ ಮನೆಯಲ್ಲಿ ಆ ಕಾಯಿ ಇದೆ. ಆ ಕಾಯಿ ಎಷ್ಟು ಶಕ್ತಿ ಅಂದರೆ, ಇದನ್ನು ನಾನು ಗುರುಗಳ ಹತ್ರನೂ ಶೇರ್ ಮಾಡಿರಲಿಲ್ಲ. ಕನಸಲ್ಲಿ ತುಂಬ ನೆಗೆಟಿವ್ ಎನರ್ಜೀಸ್ ನಮ್ಮ ಮನೇಲಿ ಎಲ್ಲಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ನನ್ನ ರೂಮ್ ಇರೋದು ಟೆರೇಸ್ ಮೇಲೆ, ಸೊ ಎಲ್ಲಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಆ ಕಾಯಿ ಒಂದು ನಲ್ವತ್ತೆಂಟು ದಿನ ಇಪ್ಪತ್ತೊಂದು ದಿನ ಅದನ್ನು ದೀಪಾರಾಧನೆ ಸಾಧನೆ ಮಾಡೋಕ್ಕೆ ಹೇಳಿದರು. ಅದನ್ನು ಕಾಯಿ ಇಟ್ಕೊಂಡು ಸಾಂಬ್ರಾಣಿ ಹಾಕಿ ದೀಪಾರಾಧನೆ ಮಾಡಿದ್ವಿ. ಕನಸಲ್ಲಿ ಕಾಯಿ ಬಂದು ನಮ್ಮ ಮನೆಯಲ್ಲಿ ಯಾವ ಕಾರ್ನರಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂದ್ಬಿಟ್ಟು ನಮಗೆ ತೋರಿಸ್ತು.
ಅದು ಏನಂದರೆ, ಒಂದು ತೆಂಗಿನಕಾಯಿ ಅಂದರೆ ಅದು ಪ್ರಕೃತಿ ಸಹಜವಾಗಿರೋಂಥದ್ದು. ತೆಂಗಿನಕಾಯಿ ಅಂದರೆ ಸಾಮಾನ್ಯ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ. ಒಂದು ಕಾಯಿ ಹೊಡೆದ್ರೆ ಒಂದು ಕುರಿ ಹೊಡೆದಷ್ಟು ಪವರ್ ಇರ್ತದೆ, ಅದು ಅದಕ್ಕಿಂತಲೂ ಯಥೇಚ್ಛವಾಗಿರ್ತದೆ. ಯಾಕಂದರೆ ಪಂಚಭೂತಗಳೆಲ್ಲ ಅಡಕವಾಗಿರೋಂಥದ್ದು ತೆಂಗಿನಕಾಯಿ, ಸಾಕ್ಷಾತ್ ಶಿವನೇ. ಅದೇನೋ ಸಾಮಾನ್ಯ ಅನ್ಕೊಂಡ್ಬಿಡ್ತೀವಿ ನಾವು. ಅದನ್ನು ನಾವು ಏನೂ ಮಾಡಲಿಲ್ಲ, ಅದನ್ನೇನು ಅಷ್ಟೊಂದು ಹೇಳ್ಕೊಳಂಥದ್ದೇನಿಲ್ಲ. ತಾಯಿನ ಆವೇಶ ಮಾಡಿದ್ದೀವಿ ಆ ಕಾಯಿ ಮೇಲೆ. ಆ ತೆಂಗಿನಕಾಯಿಗೆ ಭದ್ರಕಾಳಿ ಮತ್ತು ಭೈರವೇಶ್ವರ, ಇವೆರಡೂ ದೇವತೆಗಳನ್ನ ಅದನ್ನು ಸಂಪೂರ್ಣವಾಗಿ ಆವೇಶ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಇವ್ರಿಗೇನು ಸಮಸ್ಯೆ ಇದೆ ಅದನ್ನು ಅದಕ್ಕೆ ಆವೇಶ ಮಾಡಿ ಆ ಮನೆಯಲ್ಲಿ ಪರಿಹಾರ ಆಗಬೇಕಪ್ಪ. ಎಂಥೋ ಒಂದು ದುಷ್ಟಶಕ್ತಿಗಳಿದ್ದರೂ ಶರೀರದಲ್ಲಾಗ್ಬೋದು, ಮನೆಯಲ್ಲಾಗ್ಬೋದು, ಮನೆಯ ಹೊರಗಡೆ ಆಗ್ಬೋದು ಅಂಥದ್ದು. ಆ ಕಾಯಿ ಹಿಟ್ಟು ಸ್ವಲ್ಪ ಏನಿಲ್ಲ, ಬೆಳಗ್ಗೆ ಸಂಜೆ ದೀಪಾರಾಧನೆ ಮಾಡಿ ಸ್ವಲ್ಪ ಸಾಂಬ್ರಾಣಿ ಹೊಗೆ ಕೊಡಿ ಅಂತ ಹೇಳಿ ಕಟ್ ಕಳಿಸಿದ್ದು ಅಷ್ಟೇ. ಅದು ಈಗ ಅವ್ರು ಹೇಳ್ತಾ ಇರೋದಕ್ಕೆ ನನ್ಗೆ ಗೊತ್ತಾಗಿದೆ ಅಷ್ಟೇ. ಏನಂದರೆ ಒಂದು ಆವೇಶಕ್ಕೆ ಎಷ್ಟು ಶಕ್ತಿ ಇದೆ, ಒಂದು ಆವಾಹನೆಗೆ ಎಷ್ಟು ಶಕ್ತಿ ಇದೆ, ಒಂದು ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂತ ನಾವು ಅನೇಕ ಜನ ನೋಡ್ತಾ ಇರ್ತೀವಿ. ಈಗ ಬಂದಾಗ ಇದನ್ನು ಹೆಂಗೆ ಪರಿಹಾರ ಆಯಿತು, ಮಂತ್ರ ಹೇಳೋದ್ರಿಂದ ಯಾರು ಬಂದು ಅದನ್ನು ತೆಗೆದಾಕ್ತಾರೆ. ಇದು ವಿಜ್ಞಾನಕ್ಕೂ ಮೀರಿರೋಂಥದ್ದು ಅಂಥದ್ದು. ಯಾಕಂದರೆ ಋಷಿಗಳಿಂದ ಬಂದಿರೋ, ಋಷಿಗಳ ಬಾಯಿಂದ ಬರೋಂಥ ಎಂಜಲದು. ಒಂದು ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ನಾವು ಆರಾಧನೆ ಮಾಡೋ ದೇವತೆನ ಕಣ್ಣಲ್ಲಿ ನೋಡ್ಬೋದು, ಆದರೆ ಮಂತ್ರನ ಕಣ್ಣಾಗಿ ನೋಡೋಕ್ಕಾಗಲ್ಲ, ಅನುಭವಿಸ್ಬೋದು ಅಷ್ಟೇ. ಅದನ್ನು ಸುಮಾರು ಶಕ್ತಿ ಇರೋಂಥ ಒಂದು ಇದು. ಇವರ ಹೇಳ್ತಾ ಇದ್ರೆ ನನಗೆ ಒಂದು ಕುತೂಹಲ.
ಕಾಯಿ ಎಷ್ಟು ಮಿರಾಕಲ್ ಅಂದರೆ ನಮ್ಮ ಮನೆಯಲ್ಲಿ ಕನ್ಸಲ್ಲಿ ಬಂದು ಹೇಳ್ತು, ಇಂಥ ಜಾಗದಲ್ಲಿ ಟೆರೇಸ್ ಮೇಲೆ ಇಂಥ ಕಾರ್ನರಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ. ಸೊ ಅಲ್ಲಿ ಬೇವಿನ ಸೊಪ್ಪು ಹಾಕಿದ್ಮೇಲೆ ಅಲ್ಲಿ ಹೊಟ್ಟೋಯ್ತು ಅದು ನೆಗೆಟಿವ್ ಎನರ್ಜಿ.
ನೋಡಿ, ತಾಯಿ ಆವೇಶ ಮಾಡ ಒಂದು ದೇವತೆ ಆವೇಶ ಮಾಡಿದ್ಮೇಲೆ ಕಾಯಿಗೆ ಎಷ್ಟು ಪವರ್ ಇರುತ್ತೆ, ಆವೇಶಕ್ಕೆ, ಆವಾಹನೆಗೆ, ಪ್ರಾಣ ಪ್ರತಿಷ್ಠೆಗೆ ಮತ್ತು ಆ ಮಂತ್ರಕ್ಕೆ ಎಷ್ಟೊಂದು ಶಕ್ತಿ ಇದೆ ಅನ್ನೋದನ್ನು ನಾವು ಸುಮಾರು ಜನಕ್ಕೆ ಏನು ಮಾಡಿಕೊಡಲ್ಲ, ಬರೀ ಒಂದು ಕಾಯಿ ಕೊಟ್ಟು ಕಳಿಸಿರ್ತೀವಿ ಅಥವಾ ಒಂದು ನಿಂಬೆಹಣ್ಣು ಮೇಲೆ ಕಳಿಸಿರ್ತೀವಿ, ಅದು ಅಷ್ಟೇ ಕ್ಲಿಯರೆನ್ಸ್ ಮಾಡಿ ಕಳಿಸಿರ್ತದೆ. ಸುಮಾರು ಕೆಲವರು ಬರ್ತಾರೆ, ಅವರು ಕಳಶ ಸಂಕಲ್ಪ ಸಿದ್ಧಿ ಕಟ್ಟಕ್ಕೂ ದುಡ್ಡಿರಲ್ಲ, ಪ್ರಶ್ನೆ ಕೇಳೋಕ್ಕೂ ದುಡ್ಡಿರಲ್ಲ. ನಾವು ಇಲ್ಲಿ ಸೇವೆ ಮಾಡುವಂಥ ಮಕ್ಳಿಗೆ ಹೇಳಿರ್ತೀವಿ ಅಂತಾರೆ, ಯಾರು ನಮ್ಮದೇ ಡೈರೆಕ್ಟ್ ಕಳಿಸ್ಬಿಡಿ ಅಂತ. ಅವ್ರು ನಿರಾ ನಿರಾಸೆಯಿಂದ ಕಳಿಸೋದಂತೂ ಇಲ್ಲ. ನಮ್ಮ ಕೈಲಿ ಏನಾಗುತ್ತೋ ಅದನ್ನ ಮಾಡಿ ಮಾಡಿ ಫ್ರೀಯಾಗಿ. ಈಗ ಮುಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ ನಾನು, ಬರಂಥ ಒಂದು ಹುಣ್ಣಿಮೆನಲ್ಲಿ ಅದು ಚೌಡಿ ಕಟ್ಟು ತೆಗಿಬೇಕಂತೇಳಿ ನನಗೆ ಒಂದು ಆಸೆ ಇದೆ. ನಮ್ಮ ಸ ಸನ್ನಿಧಿ ಕಡೆಯಿಂದ ಯಾವುದೇ ದುಡ್ಡು ತಗೊಳ್ಳದೆ ಉಚಿತವಾಗಿ ಅದು ಬೊಂಬೆ ಪ್ರಯೋಗ ಸಮೇತ ಹೋಮದಲ್ಲಿ ವಿಸರ್ಜನೆ ಮಾಡೋಂಥ ಒಂದು ಕಾರ್ಯಕ್ರಮನ ಇಟ್ಟು ಪ್ರತಿಯೊಬ್ಬರಿಗೂ ಅದನ್ನು ನಾವು ಈ ಕ್ಷೇತ್ರದ ಪರವಾಗಿ ಉಚಿತವಾಗಿ ಮಾಡಬೇಕಂತೇಳಿ ಸಂಕಲ್ಪ ಮಾಡಿದ್ವಿ. ಚೌಡೇಶ್ವರಿ ಚೌಡಿ ಅಂದ ತಕ್ಷಣ ಅದು ಅದ್ಭುತವಾದ ಪರಾಶಕ್ತಿ, ಅದು ಪರಾಕಾಷ್ಠತೆ. ಅದರಿಂದ ಅದನ್ನು ಮಾಡಬೇಕಂತೇಳಿದೆ. ಮಾಡೋದೇನಿಲ್ಲ, ಬರೋ ಹುಣ್ಣಿಮೆಯಲ್ಲಿ ಯಾರೇ ಬಂದರೂ ಸಹ ಅದನ್ನು ಉಚಿತವಾಗಿ ನಾವು ಮಾಡ್ತೀವಿ. ಉಚಿತವಾಗಿ ಅಂದರೆ ಡೈರೆಕ್ಟಾಗಿ ಅದನ್ನು ಕೊಡೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಕಟ್ ತೆಗಿಸ್ಬೇಕಾಗುತ್ತೆ. ಅದು ಮಾತ್ರ ನಾವು ಏನು ಒಂದು ಸರಳವಾದ ಫೀಸ್ ಮಾಡಿರ್ತೀವಿ ಅಷ್ಟೇ. ಮತ್ತು ಇದಕ್ಕೆ ಮಾತ್ರ ನಾವು ಫೀಸ್ ತಗೊಳ್ಳಲ್ಲ ಹೇಳಿದ್ದೀವಿ. ನಾವು ಬಂದು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಭದ್ರಕಾಳಿ ದೇವಸ್ಥಾನದ ಪವಾಡದ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.